Afzalpur ತಾಲೂಕಿನಲ್ಲಿ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ. ಪ್ರತಿ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿಗಳು ಶಾಸಕರು ಗ್ಯಾಂಗ್ ತೆಗೆದುಕೊಂಡಿದ್ದಾರೆ ಎನ್ನುವಂಥ ಆರೋಪ ಕೇಳಿಬಂದಿದೆ ಅಂತ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್ ಆರೋಪ ಮಾಡಿದ್ದಾರೆ. ಈ ಆರೋಪ ಪ್ರತಿಕ್ರಿಯಿಸಿದ ಶಾಸಕರು, ಮನೆ ಹಂಚಲು ಇಪ್ಪತ್ತು ಸಾವಿರ ರೂಪಾಯಿ ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಎಂಬ ಜೆಡಿಎಸ್ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕಾರ್ ಅವರ ಆರೋಪ ಎಷ್ಟರ ಮಟ್ಟಿಗೆ ಸತ್ಯವಿದೆ ಎಂಬುದು ನನಗೆ ಗೊತ್ತಿಲ್ಲ. ಆದರೆ ಅವರು ಮಾಡಿರುವ ಆರೋಪ ನಿಜವೇ ಆಗಿದ್ರೆ ಯಾರನ್ನೂ ರಕ್ಷಿಸದೆ ಯಾವುದೇ ಮುಲಾಜಿಲ್ಲದೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ತೇನೆ ಅಂತ ಶಾಸಕ ಎಂ ವೈ ಪಾಟೀಲ್ ಅವರು ತಿರುಗೇಟನ್ನ ನೀಡಿದ್ದಾರೆ.
ಪಂಚಾಯತಿಗೆ ನೀವು ಎರಡ್ ಸಾವಿರದ ಐದುನೂರು ಮನೆಗಳು ತಂದಿರಲ್ಲ, ಇಡೀ ಇಪ್ಪತ್ತೆಂಟು ಪಂಚಾಯತಿಯಲ್ಲಿ ಹಂಚಿ ಸ್ವಲ್ಪ ಸ್ವಲ್ಪ ಆದ್ರೂ ಕೊಡ್ರಿ. ಇಲ್ಲಿ ಹೆಚ್ಚಿಗೆ ಕೊಟ್ರೆ ಅಲ್ಲಿ ಸ್ವಲ್ಪ ಸ್ವಲ್ಪ ಆದ್ರೂ ಕೊಡ್ರಿ. ಯಾಕೆ ಕೊಡಲ್ಲ ನೀವು? ಇದು ಬರೀ ಇಷ್ಟಕ್ಕೆ ಹಗರಣ ನಿಂತಿಲ್ಲ. ಇದರಿಂದ ಮತ್ತೆ ಐದುನೂರು ಸಾವಿರ ಮನೆಗಳು ಯಾರ್ಯಾರು ಕೊಡ್ತಾರೆ ಹಂಗೆ ಸಾವಿರ ಐದುನೂರು ಸಾವಿರ ಐದುನೂರು ಮನೆಗಳು ಹಂಗೆ ಅಲೋಕೇಶನ್ ತರ್ತಕ್ಕಂಥ ಕೆಲಸವನ್ನ ಇದ್ರ ಹಿಂದೆ ಒಬ್ಬ ನಿಗಮದಾಗೆ ಅಫ್ಜಲ್ಪುರ ತಾಲೂಕಿನ ಒಬ್ಬ ಅಧಿಕಾರಿ ಕಿಂಗ್ ಪಿನ್ ಇದ್ದಾನೆ. ಅದು ಮುಂದಿನ ದಿನಮಾನದಲ್ಲಿ ಅದು ಏನೇನಿದೆ ಅಂತ ಎಲ್ಲನೂ ಕೂಡ ಹೆಸರು ಕೂಡ ಬಹಿರಂಗ ಮಾಡ್ತೇನೆ. ಇದಕ್ಕೆ ನೇರವಾಗಿ ಇವತ್ತು ಶಾಸಕರು, ಮಂತ್ರಿಗಳು ಇದಕ್ಕೆ ಹೊಣೆಗಾರರ ಹಾಕಬೇಕಾಗ್ತದೆ. ಮುಂದಿನ ದಿನಮಾನದಲ್ಲಿ ಇದನ್ನ ಭ್ರಷ್ಟಾಚಾರ ಮಾಡಲಿಕ್ಕೆ ಶಾಸಕರು, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ ಅನ್ನತಕ್ಕಂಥ ಮಾತಿಲ್ಲ, ನಿಮಗೆಲ್ಲನೂ ಕೂಡ ಗೊತ್ತಿದೆ. ನಿಮ್ಮ ಶಿಫಾರಸ್ಸಿನ ಪತ್ರದ ಮೇಲೆ ಈ ಮನೆಗಳನ್ನ ಅನುಮೋದನೆ ಸಿಕ್ಕಿರಂಥದ್ದು ಅಂದ್ರೆ ನಿಮ್ಮ ಪತ್ರ ಹೋಗಿದೆ ಅಂದ್ರೆ ನಿಮ್ಗೆ ಗೊತ್ತಿದೆ ಅಂತ ಅರ್ಥ. ನಿಮ್ಗೆ ಗೊತ್ತಿದೆ ಅಂದ್ರೆ ಬರೇ ಇವತ್ತು ಹನ್ನೆರಡು ಪಂಚಾಯತಿಗೆ ಯಾಕೆ ಲೆಟರ್ಗಳು ಕೊಡ್ತೀರಿ? ಎಲ್ಲರಿಗೂ ಕೊಡ್ಬೇಕಾಗಿತ್ತಲ್ಲ. ನಿಮ್ದೇ ಗೋರ್ಮೆಂಟ್ ಇದೆ, ಬೇರೆ ಗೋರ್ಮೆಂಟ್ ಇದೆಯಪ್ಪ, ಅವ್ರ ಮಿನಿಸ್ಟರ್ ಮಾತು ಕೇಳ್ತಾ ಇಲ್ಲ, ಎಂ ಡಿ ಮಾತು ಕೇಳ್ತಾ ಇಲ್ಲ ಅಂತ ಏನಿಲ್ಲ. ನಿಮ್ದೇ ಗೋರ್ಮೆಂಟ್ ಇದೆ, ನೀವೇನ್ ಹೇಳ್ತೀರಿ ಅದೇ ನಡೀತದೆ. ಇದನ್ನ ನಡಿಲಿಕ್ಕೆ ಬಿಟ್ರೆ ಸರಿಯಾದಂಥದ್ದು ಒಳ್ಳೇದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ, ಬಡವರಿಗೆ ಅನ್ಯಾಯ ಮಾಡ್ದಂಗೆ ಆಗ್ತದೆ, ಮೋಸ ಮಾಡ್ದಂಗೆ ಆಗ್ತದೆ. ಶಾಸಕರಾಗಿ ಇಡೀ ಕ್ಷೇತ್ರದ ಜನತೆ ಎಲ್ಲರನ್ನೂ ಸಮಾನವಾಗಿ ನೋಡುವಂಥ ಕೆಲಸವನ್ನ ಆಗ್ಲಿ. ಇದು ಒಂದೇ ಭ್ರಷ್ಟಾಚಾರ ಅಲ್ಲ. ಇವತ್ತು ನೋಡ್ತಾ ಇದ್ದೆ ನಾನು ಒಂದು ವರ್ಷದಿಂದ ಯಾವ ಹೋರಾಟವನ್ನ, ಭೀಮಾ ನದಿ ಒಂದು ಹೋರಾಟ ಬಿಟ್ಟರೆ ಯಾವುದೂ ಹೋರಾಟ ಮಾಡಿಲ್ಲ. ನೋಡೋಣ ಏನೇನ್ ಮಾಡ್ತಾ ಇದ್ದಾರೆ ಶಾಸಕರು, ಶಾಸಕರ ಸುಪುತ್ರರು ಎಷ್ಟರ ಮಟ್ಟಿಗೆ ತಾಲೂಕಿನಲ್ಲಿ ಒಳ್ಳೆಯ ಉತ್ತಮ ಆಡಳಿತ ಕೊಡ್ತಾರೆ ಅಂತ ನೋಡ್ತಾ ಇದ್ದೀನಿ. ಕೆಲಸವನ್ನ, ಕಾಮಗಾರಿಗಳನ್ನು ಸರಿಯಾಗಿ ನಿರ್ವಹಿಸದೆ ಸುಮಾರು ನಾಲ್ಕು ಕೋಟಿ ರೂಪಾಯಿಯನ್ನ ಇವತ್ತು ಶಾಸಕರ ಬೆಟಾಲಿಯನ್ ಇವತ್ತು ಲೂಟಿಯನ್ನ ಮಾಡಿದೆ. ಇದೊಂದೇ ಇಲಾಖೆಯಲ್ಲಿ ಇನ್ನೂ ಹಲವಾರು ಇಲಾಖೆಗಳಿವೆ. ಒಂದೊಂದು ಒಂದೊಂದು ಆಧಾರ ಸಮೇತ ಇವತ್ತು ಕ್ಷೇತ್ರದ ಜನರ ಮುಂದಿಡ್ತೇನೆ. ಯಾರು ತಪ್ಪು ಮಾಡಿದರೆ ಅವರ ವಿರುದ್ಧ ಹೋರಾಟಕ್ಕೆ ಇವತ್ತು ಜೆ ಡಿ ಎಸ್ ಪಕ್ಷ ನಮ್ಮ ಬಳಗ ತಯಾರಾಗಿದೆ. ಇದರ ಬಗ್ಗೆ ನಿರಂತರವಾಗಿ ಹೋರಾಟವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು.
ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳಿದ್ರು ಸರ್, ನೇರವಾಗಿ ಎರಡ್ ಸಾವಿರದ ಐದುನೂರು ಮನೆಗಳು ಬಂದಿದ್ದಾವೆ ಹನ್ನೆರಡು ಪಂಚಾಯತಿಗಳಿಗೆ ಅಫಜಲ್ಪುರ ತಾಲೂಕಿಗೆ. ಅಲೋಕೇಶನ್ ಕೂಡ ಆಗಿದೆ, ಅದು ಗ್ರಾಮ ಸಭಾ ನಡುವ ನಡೆಸುವಂತ ಹಂತದಲ್ಲಿದೆ. ಆದರೆ ಶಾಸಕರ ಆಪ್ತ ಗ್ಯಾಂಗ್ನಿಂದ ಪ್ರತಿ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ತಗೊಳ್ತಾ ಇದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ ಸರ್. ಸೊ ಅದರ
ನಿಮ್ಗೆ ಈ ಈ ಗೋಷ್ಠಿ, ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಿದ್ದೇನೆಂತಂದ್ರೆ, ಮೂರ್ನಾಲ್ಕು ವರ್ಷದಿಂದ ಇಡೀ ರಾಜ್ಯಕ್ಕೆ ಯಾವ ಮನೆ ಸಿಕ್ಕಿಲ್ಲ. ಘೋಷಣೆ, ಮೋದಿಯವರು ಘೋಷಣೆ ಮಾಡಿದ್ರು, ಕೋಟಿ ಮನೆ ಕೊಡ್ತೀವಿ, ಲಕ್ಷ ಮನೆ ಕೊಡ್ತೀವಿ ಅಂತ ಘೋಷಣೆ ಆಯಿತು. ಆದರೆ ಮೂರ್ನಾಲ್ಕು ವರ್ಷದಿಂದ ಮನೆ ಬಿಡುಗಡೆ ಮಾಡಿಲ್ಲ. ಇನ್ನು ಎರಡನೇದ್ದು, ಈಗೇನು ಎರಡು ಸಾವಿರ ಐದುನೂರು ಮನೆ ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಎಲ್ಲ ಪಂಚಾಯಿತಿಯವರು ಅಲ್ಲಿ ಹೋಗಿ ನಮ್ಮ ಮನೆಗಳು ಕೊಡ್ರಿ, ನಿಮ್ಮ ಹಿಂದಿನ ಉಳಿದ ಕೋಟಾದಾಗ ಏನು ಮನೆ ಇರ್ತಾವ ಅವು ಕೊಡ್ರಿ ಅಂಥೇಳಿ ನಮ್ಮ ಮಿನಿಸ್ಟ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಕೊಟ್ಟಾಗ ಎರಡು ನೂರು ಎರಡು ಸಾವಿರ ಐವತ್ತು ಮನೆ ಕೊಟ್ಟಿದ್ದಾರೆ. ಈಗ ಇದು ಪ್ರಶ್ನೆ ಏನು ಎಮ್ ಎಲ್ ಎ ಅವ್ರ ಕೈಯಾಗೂ ಇಲ್ಲ.
ಹಂಚಿಕೆಯ ವಿಷಯದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡು ಆ, ತಮ್ಮ ಶಾಸಕರ ಬೆಂಬಲಿಗರಂತ ಪರ್ಟಿಕ್ಯುಲರ್ ಆಗಿ ಯಾರ ಹೆಸರು ಹೇಳಿದೆ,
ಹತ್ತು ಗ್ಯಾಂಗ್ ಹತ್ತಿರ.
ಹ್ಮ್
ಗ್ಯಾಂಗ್ ಅಂತ ಪ್ರಸ್ತಾಪ ಮಾಡಿದ್ದಾರೆ ಸರ್.
ಹ್ಮ್
ಇದು ತಮ್ಮ ಗಮನಕ್ಕೆ ಇದೇನೋ ಅಥವಾ ಇಲ್ವೋ, ಅಥವಾ ಯಾರು ಆ ರೀತಿ ಹೇಳಿದಾರಂದ್ರ ಅದಕ್ಕೆ ಪರ್ಯಾಯವಾಗಿ ತಾವು ಏನಾದರೂ ತನಿಖೆ ಮಾಡಿಸ್ತಿರೋ ಅಂತ ಇಪ್ಪತ್ತು ಸಾವಿರ ರೂಪಾಯಿ ತಗೊಳ್ಳೋದು.
ಅಲ್ಲ, ಈಗ ಇಪ್ಪತ್ತು ಸಾವಿರ ತೊಗೊಂಡಿದ್ದು ನಿಮ್ಮ ಮುಖಾಂತರ ಗೊತ್ತಾಗಿದೆ. ಈಗ ನಾನು ಇ ಒ ಅವ್ರಿಗೆ ಹೇಳ್ತೇವೆ, ಅದಕ್ಕೆ ಚೆಕ್ ಮಾಡಿ ನೀವು ಕ್ರಮ ತೆಗೆದುಕೊಡ್ರಿ ಅಂತ ಅವ್ರಿಗೆ ಹೇಳ್ತೀನಿ. ಈಗ ನಿಮ್ಮ ಮುಖಾಂತರ ಇಪ್ಪತ್ತು ಸಾವಿರ ತೊಗೊಂಡ್ರ ಅಂತೇಳಿ ಗೊತ್ತಾಗ್ಯದ, ಅದು ಮುಂದಿನ ಕ್ರಮ ತೆಗೆದುಕೊತೀವಿ. ಹ್ಞೂ.